ನಮಸ್ಕಾರ ಸ್ನೇಹಿತರೆ, ನಿಮ್ಮ ಸಂಪಾದಕ ಮಂಜುನಾಥ್ ಜಿಕೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ಕತ್ತಲೆ ಬೆಳಕು ಕಾರ್ಯಕ್ರಮದಲ್ಲಿ ವಿಶೇಷವಾದ ವ್ಯಕ್ತಿನ ತಮ್ಮ ಮುಂದೆ ನಾನು ಪರಿಚಯ ಮಾಡೋಕ್ಕೆ ಬಂದಿದ್ದೀನಿ. ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ ತಾಲೂಕಿನಲ್ಲಿ ಜನಿಸಿರುವಂಥ ಒಬ್ಬ ನಿಷ್ಠಾವಂತ ಹಾಗೂ ಒಬ್ಬ ಕರುಣಾತ್ಮಿ ಅಂತ ಹೇಳ್ಬೋದು ಅಂತ ಶಂಕರ್ ಗುರೂಜಿ ಅವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಸೊ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಕೂಡ ಹೇಳ್ತೀನಿ, ಅವರು ಕೂಡ ಹೇಳ್ತಾರೆ. ಇವತ್ತು ಕತ್ತಲೆ ಬೆಳಕು ಕಾರ್ಯಕ್ರಮದಲ್ಲಿ ಅವರ ಸುಮಾರು ಸಾಧನೆಗೈದ ಸಾಧನೆಯಾದಂಥ ಒಂದು ಕೆಲವೊಂದು ವಿಷಯಗಳನ್ನ ನಾನು ಪರಿಚಯ ಮಾಡ್ತೀನಿ. ಜೊತೆಗೆ ಇವತ್ತು ಕತ್ತಲದಿಂದ ಅವ್ರಿಗೆ ಬೆಳಕಿನ ಕಡೆಗೆ ಯಾವ ರೀತಿಯಾದಂಥ ಜೀವನ ಬಂತು, ಏನೆಲ್ಲ ಕಷ್ಟಪಟ್ಟರು, ಏನೆಲ್ಲ ಸುಖಕರ ಜೀವನದಿಂದ ಕೆಟ್ಟ ದೃಷ್ಟಿ ಕಣ್ಣುಗಳು ಯಾವ ರೀತಿ ಬಂದ್ರು, ಅದರಿಂದ ಯಾವ ರೀತಿಯಾಗಿ ಎದ್ದು ಬಂದ್ರು, ತಮಗೆಲ್ಲ ಒಂದು ಅರ್ಥ ಆಗುತ್ತೆ. ಆಮೇಲೆ ಯಾವ ರೀತಿ ಬಂದ್ರು, ಆಮೇಲೆ ಅವರ ಸಾಧನೆಗಳೇನು, ಅವರ ಬಾಲ್ಯದ ಜೀವನದಲ್ಲಿ ಏನೆಲ್ಲ ಕಷ್ಟಪಟ್ಟರು, ಅವ್ರು ಏನನ್ನ ಚಾಲೆಂಜ್ ಆಯ್ತು ಅಂದ್ರು, ಅವ್ರ ಜೊತೆ ಬರಬೇಕಾದ ಕೆಲವೊಂದು ಜೀವಗಳನ್ನ ಕಳ್ಕೊಂಡಿರೋಂಥ ಅನುಭವ ಏನು, ಅವ್ರ ರೀತಿ ಯಾವ ರೀತಿ ಸಾಧನೆಗೆ ಬಂದ್ರು ಅನ್ನೋದನ್ನ ಅವರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ನೀವು ಮೊದಲಿಗೆ ಗುರೂಜಿ ಆಗೋದಕ್ಕೆ ಕಾರಣ ಏನ್ ಸರ್?
ಸರ್, ನಾನು ಒಂದು ಬಡತನ ಸ್ಥಿತಿ ಟೈಮ್ ಸರ್. ನಮ್ಮ ಅವ್ವಾರ ನಮ್ಮ ಬಬ್ಬಾರ ಎಲ್ಲ ಭಾಳ ತ್ರಾಸ ಇತ್ತು ಸರ್. ಆಮೇಲೆ ನಾನು ಏನು ಮಾಡಿದ್ರು ಸರ್, ಕೂಲಿಕಾರ ಮಾಡ್ಕೊಂಡು ಕೆಲಸ ಮಾಡ್ಕೊತ ಹೋದಿವ್ರಿ ಸರ್. ಮಾಡ್ಕೊತ ಹೋಗೋಗುತ್ತ ನಮ್ಮ ಅದು ಪರಿಸ್ಥಿತಿ ನಾಜೂಕು ಭಾಳ ಇತ್ತು ಸರ್. ಇರತ್ತನ ನಾವು ಮೂರು ಮಂದಿ ಇರ್ರಿ ಸರ್. ನಾನು ಹಿರಿಯವ್ರಿ, ನಮ್ಮ ತಮ್ಮ ಅವ್ರಿ, ನಮ್ಮ ತಂಗಿಯವ್ರಿ ಇದ್ದೀವ್ರಿ ಸರ್. ಇದ್ದಿದ್ರೊಳಗೆ ಏನು ಮಾಡೋದೈತಪ್ಪ ಅಂತ ಜೀವನದಾಗ ಅನ್ನೋದು ಒಂದು ಯೋಚನೆ ಬರ್ತಾರೆ ಸರ್. ಯಾವ್ದು ಮಾಡಿದ್ರು ದಂಡಿಲ್ಲ ಆತ, ಏನಾಯ್ತಪ್ಪ, ನಮ್ಮ ಮಮ್ಮಿ ನಮ್ಮ ಪಪ್ಪ ತ್ರಾಸ್ನ್ಯಾಗ ಭಾಳ ಅಲ್ಲ, ನಾವು ಏನು ಮಾಡಬೇಕು ಅನ್ನೋದು ಒಂದು ಯೋಚನೆ ಬರ್ತಾರೆ ಸರ್. ಯೋಚನೆ ಬಂದ ಒಳಗೆ ಇನ್ನೇನು ಬೇಡಪ್ಪ ಅಂತಂದು ನಾ ಒಂದು ಕೂಲಿ ಕೆಲ್ಸಕ್ಕೆ ಹೋದ್ನಿ ಸರ್. ಒಂದು ಗಾಣದಲ್ಲಿ ಸರ್.
ಓಕೆ ಹಾ.
ಅಲ್ಲಿ ಹೋಗೋಗ್ತಾ ಬರ್ಬರ್ತಾ ಅಲ್ಲಿ ಬಿಟ್ನಿ ಸರ್. ಆಮೇಲೆ ಕಬ್ಬು ಕಡಿಯೋಕ್ಕೂ ಹೋದ್ನಿ ಸರ್.
ಓಕೆ ಹಾ ಹಾ ಹಾ.
ಹಂಗೆ ಮಾಡ್ಕೋತಾನ ಬಂದರು. ಒಂದು 4 ರೂಪಾಯಿ ಉತ್ಪನ್ನ ಸರಿ ಹೊಂಡ್ಲಿಲ್ಲ. ಹೊಂಡಲಾಗನ ಒಂದು ಬನಹಟ್ಟಿ ಒಳಗೆ ಒಂದು ಮಿಲ್ ಐತಿ ಸರ್. ಆ ಮಿಲ್ನಲ್ಲಿ ಕೆಲ್ಸಕ್ಕೆ ಹೋದ್ನಿ ಸರ್.
ಹ್ಮ್ ಹ್ಮ್
ಹೋಗೋಗ್ತಾ ಅಲ್ಲಿ ಮಾಡ್ಕೋತ ಮಾಡ್ಕೋತನ ಊರಲ್ಲಿ ಏನ್ ಅನ್ನಕತ್ರ, ರಾತ್ರಿ ಟೈಮ್ ಆಕೈತಿ, ಹೋಗೋದು ಬರೋದು ಬ್ಯಾಡ ತಮ್ಮ ಅಂತ ಮನೆಯಲ್ಲಿ ಅನ್ನಕತ್ರ ಸರ್.
ಅಣ್ಣ ನಾ ಆಯ್ತು ರೀ ಅಂತಂದು ಬಿಟ್ರಿ ಊರಲ್ಲಿ. ಅಲ್ಲಿ ಏನ್ ಮಾಡಕಂತ ಸರ್, ಒಂದು ಪಾನ್ ಶಾಪ್ ಅಂಗಡಿ ಹಾಕೊಂಡಿವ್ರಿ ಸರ್.
ಹಾ ಹಾ
ಹಾಕೊಂಡು ಕೆಲಸ ಮಾಡಿದ್ರೆ ಅದು ನಡಿಲಿಲ್ಲ ರೀ. ನಡಿಲಿಲ್ಲ, ನನ್ನ ತಮ್ಮಗ್ ಕೊಟ್ಟಿನ್ರಿ ಸರ್. ತಮ್ಮ ಸಾಲಿಗೆ ಹೋಗಿ ಬಂದು ಅವನು ಸಾಯಂಕಾಲ ಬೆಳಗ್ಗೆ ಇದು ತೆರೆಯಕತ್ರ ಬಾಗಲ. ನಾ ಏನ್ ಮಾಡಿ ಸರ್, ಇಲ್ಲಿದ ಬೇಡಪ್ಪ, ಇಲ್ಲಿ ಬೇಡ ಅಂತಂದ ಸ್ವಲ್ಪ ನಾನು ನಮ್ಮ ಪಪ್ಪಾರ ನಮ್ಮ ಮಮ್ಮಿಯವ್ರ ಜೋಡಿ ಅಂತಿಟ್ಟು ಎರಡು ಮಾತು ಹಾಕ್ಯಾಡಿ ನಾ ಹೊರಗಡೆ ಹೋಗ್ಬಿಟ್ನಿ ಸರ್.
ಹಾ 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 ಹಾ
ಹೊರಗಡೆ ಹೋದಿಂದ ನಾನು ಮಹಾರಾಷ್ಟ್ರದಲ್ಲಿ ಒಂದು ರೈತರಲ್ಲಿ ಕೂಲಿ ಕೆಲಸ ಮಾಡಕತ್ತೀನಿ ಸರ್.
ಹಾ ಹಾ ಹಾ
ಅಲ್ಲಿ ಒಂದು ಗುರೂಜಿ ಅಂತಂದು ಭೇಟಿ ಆದ್ರ ಸರ್. ನಮ್ಮ ರೈತರ ಮನೆಯಲ್ಲಿ ಬಂದು ಅವ್ರು ಪೂಜೆಗೆ ಬಂದಾಗ ಅವರು ಪರಿಚಯ ಮಾಡ್ಕೊಂಡ್ ಸರ್.
ಓಕೆ ಹಾ
ಪರಿಚಯ ಮಾಡ್ಕೊಂಡು ನಾವು ಕೆಲಸ ಮಾಡ್ಕೊತ ಹೋದಾಗ ತನ ಅವರು ಏನಂದ್ರ ಸರ್, ಒಂದು ದಿವ್ಸ ಅಮಾವಾಸ್ಯೆ ಬತ್ರಿ ಮತ್ ಬಂದ್ರಿ. ಸರ್, ಯಾಕೋ ನನಗೊಂದ್ ತಿಟ ದೇವ್ರದು ಯಾಕೋ ಶಿಖ ಕಾಡಾಕ್ತೈತ್ರಿ ಸರ್. ಅದಕ್ಕೆ ಏನ್ ಮಾಡ್ಬೇಕು ಉದಾಹರಣೆ ಕೇಳಿ ಸರ್.
ಹಾ ಹಾ
ಅವ್ರು ಏನ್ ಮಾಡ್ರಿ ಸರ್, ಒಂದ್ 3-7 ತಿಂಗಳು ಬರ್ರಿ, ಅದಕ್ಕೆ ಏನಾಕೈತಿ ನೋಡೋಣ ಒಂದು.
ಹಾ
ದಿವಸ ಇಲ್ಲಿ ಕೂಲಿ ಕೆಲಸ ಮಾಡ್ಕೋದು, ಸಾಯಂಕಾಲ ಅವ್ರ ಕಡೆ ಒಂದ್ ತಾಸು ಕೂತು ಬಂದು ವಿಚಾರ ಮಾಡ್ಕೊಂಡು ಅವ್ರಿಗೆಲ್ಲ ನೋಡಿ ಅವ್ರಿದ್ದು ನನ್ನ ಕಾಶಿಗೆ ಓದ್ಬಿಟ್ರಿ ಸರ್.
ಹಾ ಹಾ ಹಾ. ಕಾಶಿ, ಅಲ್ಲಿಂದ ನೀವು ಕಾಶಿಗೆ ಹೋಗಿದ್ದು?
ಕಾಶಿ ಕಾಶಿ.
ಹಾ ಹ್ಮ್
ಕಾಶಿ ಒಳಗೆ ಹೋಗಿ ನನಗಲ್ಲಿ ಗುರೂಜಿ ಅವ್ರನ್ನ ಒಯ್ಯಾಟ್ ಮಾಡಿ ಅವ್ರು ಒಂದ್ ಪತ್ತ ಬರೆದು ಕೊಟ್ಟಿದ್ರಿ. ಆ ಪತ್ತದ ಮೇಲೆ ನಾವ್ ಅಲ್ಲೇ ಕಲಿಯಕೈತೀನಿ ಸರ್.
ಹಾ ಹಾ
ಅವರು ಗುರೂಜಿ ಅವ್ರು ಹಂಗೆ ಕಲ್ಸಾಕತ್ರಿ, ಎಲ್ಲ ಒಳ್ಳೇದ್ ನಡೀತ್ರಿ ಸರ್.
ಹ್ಮ್ ಹ್ಮ್
ಆಮೇಲೆ ಒಳ್ಳೇದ್ ನಡ್ದಿಂದು ನಾ ಮತ್ತ ಸ್ವಲ್ಪ ಮನಿ ಕಡೆ ಪ್ರಾಬ್ಲಮ್ ಬರಾಕೈತ್ರಿ. ನಾನು ಗುರೂಜಿ ಅವ್ರಿಗೆ ಇಲ್ರಿ, ಒಂದ್ ಸ್ವಲ್ಪ ತ್ರಾಸ ಐತ್ರಿ, ನಾನು ಒಂದೆರಡು ಒಂದ್ ರೊಕ್ಕ ರೂಪಾಯಿ ಕೊಡ್ತೀರಿ ಸರ್, ಮನಿ ಕಡೆ ಕಳ್ಸಿ ಕೊಡ್ತೀನಿ ಸರ್.
ಹ್ಮ್ ಹ್ಮ್
ನಾನು ಹಂಗೆ ಕೆಲಸ ಮಾಡ್ಕೋತ ಬಂದ್ರಿ. ಅಲ್ಲಿಂದ ಬಂದಿದ್ದು 2 ವರ್ಷದಿಂದ ಅದಿಂದ ರಾಮೇಶ್ವರ ಅವ್ರ ಕಳ್ಸಿರ್ ಸರ್.
ಹಾ ಹಾ ರಾಮೇಶ್ವರ ಎಲ್ಲಿ? ಕಾಶಿ ರಾಮೇಶ್ವರ?
ಹಾನ್. ಅಲ್ಲಿ ಹೋದಿಂದ ಅಲ್ಲಿ ಏನ್ ಮಾಡಿದ್ರಿ, ಅಲ್ಲಿಯೂ ಇದ ಕೆಲಸ ಹಚ್ಚಿರಿ. ಅವ್ರ ಏನ್ ಹೇಳಿದು ಪೂಜಿದು ಹೂವಿಂದು, ದನಕರ ಮೇವು, ಆಕಳ, ನಂದಿಗಳು ಮೇಸೋದು, ಹೈನುಗಾರಿಕೆ ಇವು ನಡೀತ್ರಿ. ಮಠದ ತರಬೇತಿ ಸರ್.
ಹ್ಮ್ ಹ್ಮ್
ಹಂಗೆ ಮಾಡ್ಕೋತ ಬನ್ನಿ ಸರ್. ಬರೋಕನ ಒಂದ್ ನನಗ್ ಒಳ್ಳೆ ಕೆಲ್ಸನೇ ಕೊಟ್ರ ಬಿಟ್ರಿ ಸರ್. ಅವ್ರೇನ ಅಂತ ಇಂತದ್ ಕೊಡ್ಲಿಲ್ಲ. ಈ ಪಾಠನ ಕಲ್ಸಾಕತ್ತೀರಿ ಸರ್.
ಹ್ಮ್ ಹ್ಮ್
ಆ ಪಾಠಗಳ ಒಳಗನ ನನಗ ಒಂದು ಸಲ ಮನಿ ಕಡೆ ಅಟ ನಮ್ಮ ಪಪ್ಪಗ ಆರಾಮ್ ತಪ್ಪಿತ್ತು ಸರ್. ಆರಾಮ್ ತಪ್ಪನ ನಾ ಊರಿಗೆ ಬಂದಿ ಸರ್.
ಹಾ ಹಾ
ಊರಿಗೆ ಬಂದು ಒಂದ್ 4-5-6 ದಿವಸ ನಿಂತು ಮತ್ತ್ ಹೊಳ್ಳಿ ವಾಪಸ್ ಆದ್ನಿ ಸರ್.
ಹಾ ಹಾ
ವಾಪಸ್ ಆದಿಂದ ನನಗೆ ಬೊಂಬ್ಲಾಡ ತಂದ ವಾರ್ಷಿಕ ಮುತ್ತನ ಗುಡಿ ಐತ್ರಿ ಸರ್.
ಹ್ಮ್ ಹ್ಮ್
ಅಲ್ಲಿ ಅವ್ರ ಅಜ್ಜಾರ್ನ ಭೇಟಿ ಮಾಡಿಸ್ಯಾರ ಸರ್ ಅವ್ರು.
ಹ್ಮ್ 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 ಹ್ಮ್.
ಅಲ್ಲಿದನ ನಾನು ಬಂಬ್ಲಾಡಕ್ ಬಂದೆ ಸರ್. ಬಂಬ್ಲಾಡ್ದಾಗ ಬಂದು ಒಂದು 6-7 ತಿಂಗಳು ಅಲ್ಲಿ ಕಳೆದಿನಿ ಸರ್.
ಹ್ಮ್ ಹ್ಮ್ ಹ್ಮ್.
ಕಳೆದಿಂದು ಒಳ್ಳೆಯವರು ಏನಂದ್ರೆ, ಯಾಕೋ ಯೋಚನೆ ಮಾಡಾಕ್ತಾರ್ರಿ, ಬೇಡಪ್ಪ, ಅಜ್ಜಾರ್ ಕಡೆ ಹೋಗತ್ತಂದ್ರಿ.
ಹಾ ಹಾ
ಮತ್ತ ರಾಮೇಶ್ವರಕ್ಕೆ ಹೋದ್ನಿ ಸರ್.
ಎಲ್ಲಿ ನೀವು ಕಾಶಿಗೆ ಹೋಗಿದ್ದು ಮತ್ ವಾಪಸ್?
ಹಾ, ರಾಮೇಶ್ವರಕ್ಕೆ.
ರಾಮೇಶ್ವರ, ಹಾ.
ಅಲ್ಲಿ ಹೋದಾಗ ಅವ್ರು ಏನಂದ್ರಿ, ಅಲ್ಲಿ ಬೇಡಪ್ಪ, ಮನಿ ಕಡೆ ಪ್ರಾಬ್ಲಮ್ ಇದ್ರ ಪುಣಾಕ್ ಹೋಗು. ಪುಣಾದಾಗ ಶಂಕರ್ ಮಠ ಐತಿ, ಅಲ್ಲಿ ಬರ್ದು ಕೊಡ್ತನು, ಅಲ್ಲೆಲ್ಲ ನನ್ ಪತ ತೋರ್ಸು, ಒಳ್ಳೇದು ಮಾರ್ಗ ಸಿಗ್ತತಿ ಆತನ ನೀ ಕಲ್ಕೊಂಡು ನಿಮ್ಮ ಊರಿಗೆ ನೀ ಸಾಗಾಗತ್ತ ಅಂತಂದ್ರ ಸರ್.
ಅಂದ್ರೆ ನೀವು ವಿದ್ಯೆ ಕಲಿಯೋದಕ್ಕನ್ನ ನೀವು ಪುನಾಕ್ ಹೋಗಿದ್ರಿ ನೀವು?
ಹೌದು ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನನ್ನ ಒಟ್ಟ ಕಲಿಯಬೇಕನ್ನೋದು ಒಂದು ಹುಚ್ಚ ಕಲ್ಪನೆ.
ಹವ್ಯಾಸ ಇತ್ತು ನಿಮ್ಗೆ, ಕಲಿಬೇಕನ್ನೋದು ಹವ್ಯಾಸ ಇತ್ತು.
ಅದನ್ನ ಕಲ್ತೀನಿ ಸರ್. ಕಲಿತಿಂದು ನಾನು ಈ ಸಾಲಿ ಒಳಗೆ ಆರನೇ ಅಂತಾರೆ ಸರ್.
ಹಾ ಹಾ
ಇತ್ರಾಗಂತ್ರು ಎಲ್ಲ ಫೈನಲ್ ಮುಗಿಸೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಅಂಕೆ ಸಂಖ್ಯೆದೊಳಗ.
ಅಂದ್ರೆ ನಿಮ್ದು ಅಂಕೆ ಸಂಖ್ಯೆ ಶಾಸ್ತ್ರ ಜೊತೆಗೆ ಗುರೂಜಿ, ಮಠದ ಒಬ್ಬರು ಗುರೂಜಿ.
ಹೌದು.
ಹ್ಮ್ ಹ್ಮ್ ಹ್ಮ್.
ಇದನ್ನ ಮೊದಲು ಅಂಕೆ ಸಂಖ್ಯೆದ ಒಳಗನ ಅದನ್ನ ಮಠಗಳು ಕೊಡಕತ್ತಾರ ಸರ್.
ಹಾ ಹಾ
ಒಳ್ಳೆ ಆಚಾರ, ಒಳ್ಳೆ ಬುದ್ಧಿ, ಒಳ್ಳೆ ಅಕಲ, ಒಳ್ಳೆ ಧ್ಯಾನ ಐತಿ, ಇಲ್ಲ ಒಳ್ಳೆ ಮನುಷ್ಯ ಅದಾನ, ಕೊಡುನು ಅಂತ ಕೊಟ್ರ ಸರ್.
ಈಗ ನಿಮ್ ಕೈಯಲ್ಲಿರೋ ಮಠಗಳು ಎಷ್ಟು ಸರ್ ಈಗ?
ಟೋಟಲ್ ಸರ್ 36 ರೀ.
ಹ್ಮ್ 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 ಹ್ಮ್.
36 ಒಳಗು ನಾವು ಇದ್ದಿದ್ರು ಸರ್, ಎಲ್ಲಾರು ನಡ್ಸ್ಕೊತ ಸರ್. ಅಲ್ಲಿದಿಂದ ನಾ ಇಲ್ಲಿ ತಕ್ಕ ಸರ್ ಏನ್ ಬತ್ರಿ, ನನಗ ನಮ್ ತಮ್ಮವರು ಒಂದ್ ಚಿತ್ತ ಧನ ಅದ್ರ ಸರ್.
ಹಾ ಹಾ ಹ್ಮ್ ಹ್ಮ್.
ಅಲ್ಲಿ ಆದ್ರಿಂದ ನನಗೇನೈತ್ರಿ, ನನಗೇನ ಯಾವ್ದೂ ಇಲ್ಲ. ಏನ್ ಮಾಡ್ರಿ ಏನೈತಿ, ಯಾವ್ದೋ ಒಂದ್ 4 ರೂಪಾಯಿ ಜನರಿಗೆ ಸಹಾಯ ಮಾಡೋಣ, ಒಳ್ಳೇದ್ ಕೆಲಸ ಮಾರ್ಗ ಹಿಡಿಯೋಣ, ಎಷ್ಟ್ ಮಾಡಿದ್ರು ದಂಡಿಲ್ಲ, ಈ ಮಾರ್ಗದಾಗ ಹೊಂಟೀನಿ ಸರ್.
ಹ್ಮ್ ಹ್ಮ್. ಅದು ಯಾಕ್ ನಿಮ್ಮ ಸಮಾಜಮುಖಿ ಅಂದ್ರೆ ಈಗ ಒಬ್ಬರು ಗುರೂಜಿ ಆಗಿ ನಾ ಸಮಾಜಮುಖಿನ ಕೆಲಸ ಮಾಡ್ಬೇಕಂತೇಳಿ ನೀವ್ ಯಾಕ್ ಅನ್ಕೊಂಡ್ರಿ ಅದನ್ನ?
ಸರ್, ನಾನು ಇದಕ್ಕಾಗಿಯೇ ಮುಡುಪಿಟ್ಟಿದ್ರಿ ಸರ್. ನನ್ನಂಗ ನಾನು ಬಡತನ ಬಾಳ ಇತ್ರಿ ಸರ್. ಇದ್ದಾಗ ನಮ್ಮ ತಮ್ಮ ಒಂದ್ ಮೆಣಸಿನಕಾಯಿ ಒಳಗ ಬಾಗಲ ಮುಂದ ಜಜ್ಜಿ ತಿನ್ನುವ ಹೊತ್ನ್ಯಾಗ್ರಿ ನನ್ನ ನೋಡಿ ಎಷ್ಟೋ ದುಃಖ ಆಗಿತ್ತು ಸರ್.
ಹಾ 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 ಹಾ.
ಆಮೇಲೆ ನಾನು ನೋಡಿಕೊಂಡು ಇದನ್ನ ಎಲ್ಲ ಬಾಳ ಬ್ಯಾಡ ತಂದ ನಾನು ಒಂದು ಸಾಲಿನ ಕಲಿತೀನಿ ಸರ್. ಕಲಿಯಲ್ತನ ಪೇಪರ್ ಹಾಕೋದು, ಹಾಲು ಹಾಕೋದು ಮಾಡ್ತೀನಿ ಸರ್.
ಹಾ ಹಾ ಹಾ.
ಬೆಳಿಗ್ಗೆ 8, 8:30 ತಕ.
ಹಾ ಹಾ ಹಾ.
8:30ದಿಂದ ಇದನ್ನ ಮಾಡ್ಕೋತ ಬನ್ರಿ. ಬಂದಿಂದ ನನ್ನಂಗ ಜನ ಆಗ್ಬಾರ್ದು.
ಮುಂದೆ ನಾವೊಂದು ಇಟ್ಟಿದ್ದಕ್ಕೆ ಸಾಧನೆ ಅನ್ನೋದು ಒಂದು ತೋರಿಸ್ಬೇಕು. ಗುರೂಜಿ ಅಷ್ಟ ಆದ್ರಿಂದ ಬರೀ ಗುರೂಜಿ ಅದ್ ಮಾಡಿದ ಇದ್ ಮಾಡಿದ ಅನ್ನೋದಕ್ಕಿಂತ ಹೊರಗೆ ಬೆಳಕಿಗೆ ಬೀಳ್ಬೇಕು ಅನ್ನೋದು ಒಂದು ಆಸೆ ಬತ್ ಸರ್.
ಹಾ ಹಾ ಹಾ
ಯಾಕೆ ಆಸೆ ಬತ್ತಂದ್ರ ನನ್ನಂಗನ ಅವ್ರಾಗ್ಬಾರ್ದು, ಅವ್ರಿಗೊಂದ್ ಮಾರ್ಗ ಎಷ್ಟು ನೀಗ್ತೈತೆ ಅಷ್ಟು ನಾ ಮಾಡ್ಬೇಕು ಅನ್ನೋದು ಒಂದು ವಿಚಾರ ಮಾಡಿ ಸರ್.
ಹ್ಮ್ ಹ್ಮ್ ಹ್ಮ್
ಮಾಡಿದಿಂದ ನನಗ ಚಲೋ ನಡೀತು ಸರ್.
ಹ್ಮ್ ಹ್ಮ್ ಹ್ಮ್
ನಾ ಪಾಟಿ ಬುಕ್ಕ ಪೆನ್ ಆಗ್ಲಿ, ಒಂದು ಕಬಡ್ಡಿ ಆಗ್ಲಿ, ಖೋ ಖೋ ಆಗ್ಲಿ, ಒಂದು ಊರಲ್ಲಿ ಜಾತ್ರೆ ಗುಡಿ ಗುಂಡಾರ ಕಟ್ಟು ಆಗ್ಲಿ, ಒಂದು ನಮ್ಮ ಊರಷ್ಟೆಲ್ಲ ನವಲಗಿ, ಜಗದಾಳ, ಬನಹಟ್ಟಿ, ಯಲಟ್ಟಿ, ಇದು ಬೆಳಗಲಿ, ಕುಳಲಿ, ಹಿಂಗ ಪಕ್ಕದ ಹಳ್ಳಿ ಒಳಗೂ ನಡೀತಿರ್ ಸರ್.
ಹ್ಮ್ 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 ಅಲ್ಲ, ನಾನೀಗ ಕೇಳತ್ತಿರೋ ಉದ್ದೇಶ ಏನಂದ್ರೆ, ಈಗ ನಿಮ್ಮ ಪುತ್ರ ಅಂದ್ರೆ ನಿಮ್ಮ ತಮ್ಮವರು ಏನೋ ಬಾಗಿಲಲ್ಲಿ ಕುತ್ಕೊಂಡು ಮೆಣಸಿಕಾಯಿನ ಅರದ ತಿನ್ನತ್ತಿದ್ರು. ಆ ಮಟ್ಟಿಗೆ ಕ್ರೂರವಾದಂತ ನಿಮ್ಮ ಪರಿಸ್ಥಿತಿ ಇತ್ತು.
ಹೌದ್ ಸರ್.
ಆ ಮಟ್ಟಿಗೆ ಕ್ರೂರವಾದ ಪರಿಸ್ಥಿತಿಯನ್ನ ಇವತ್ತು ಸಮಾಜ ಸೇವೆಗೆ ನಿಮ್ಮನ್ನ ಮುಂದೆ ತಂದಿರೋದು ಅಂತೀರಿ ನೀವು.
ಹೌದ್ ಸರ್.
ಹಾ ಹಾ ಹಾ
ನಮ್ಮ ಮುಡುಪಾಗಿ ನಮ್ ತಮ್ಮನ ಜೊತೆ ಯಾರೂ ಆಗ್ಬಾರ್ದ.
ಹಾ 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 ಅಲ್ಲಿ ಯಾಕೆ ಅಷ್ಟೊಂದು ಯಾಕೆ ಆ ಬಡತನ ಇತ್ತು ನಿಮಗಂತೇಳಿ?
ಸರ್, ನಮ್ದು ಅವಾಗ ಯಾವ್ದು ಜಮೀನಿಲ್ಲ. ನನ್ನ ತಂದೆ ತಾಯಿ ಕೂಲಿಕಾರ. ಅವರು ದುಡ್ಡು ತಂದ ನಮಗ್ ಹಾಕ್ಬೇಕಾದ್ರೆ ರಾಮಾಯಣ ಸರ್. ಅವಾಗ ಒಂದು ಕೂಲಿ ಕೆಲ್ಸಕ್ಕೆ 10-20 ರೂಪಾಯಿ ಪಗಾರ ಸರ್.
ಹಾ ಹಾ
ಅಂತದ್ರಾಗ ನಮಗ ಹೊಟ್ಟಿ ನಡ್ಸೋದು ಕಠಿಣ ಇತ್ತು ಸರ್.
ಓಕೆ ಹಾ ಹಾ
ಆ ಕಠಿಣ ಪರಿಸ್ಥಿತಿ ಒಳಗ ನಾನು ಒಂದು ಹೊರಗಡೆ ತಿರುಗಿ ಬರುವಾಗ ನಮ್ಮ ತಮ್ಮನೇ ನೋಡಿನಿ ಸರ್.
ಹಾ.
ಕಣ್ಣಾಗ ನೀರ ಬಳ ಬಳ ಹೋಗಾಕತ್ತಾನ. ನಾನು ಅಲ್ಲಿಗೆ ಹೊತ್ತು ತಲಿ ತಗೊಂಡು ಅದನ್ನ ಸಾಲಿನ ಬಿಟ್ಟು ಬಿಟ್ಟಿ ಸರ್.
ಹಾ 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 ಅಂದ್ರೆ ಏನು, ಅವತ್ತಿಗೆ ನೀವು ಶಿಕ್ಷಣವನ್ನ ತ್ಯಜಿಸಿ ನಾನೊಂದು ಜನರ ಮಧ್ಯೆ ಇಟ್ಕೊಂಡು ನಾನು ದುಡಿಬೇಕು, ನನ್ನ ಹಣಕಾಸು ಮಾಡಿ ನನ್ನ ತಮ್ಮನಂತ ಬರೋ ಪರಿಸ್ಥಿತಿ ಯಾರಿಗೆ ಬರಬಾರ್ದು ಅಂತೇಳಿ ನೀವು ನಿರ್ಧಾರ ಮಾಡಿ ಅವತ್ತಿಂದ ನೀವು ಬಂದಿದ್ರಿ.
ನಾ ಬೇಡ ಬೇಡ. ಹೌದ್ ಸರ್.
ಹ್ಮ್ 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 ಅಂದ್ರೆ ಇದೇ ರೀತಿಯಾದಂತ ಸಮಾಜ ಸೇವೆಯಲ್ಲಿ ನಿಮಗ ಕಹಿ ಘಟನೆಗಳು, ಸಿಹಿ ಘಟನೆಗಳು ಏನಾದ್ರು ನಡೆದಿದಾವ ಸರ್ ಅವೆಲ್ಲ?
ಆಗಿದಾವ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಷ್ಟೆಲ್ಲ ನಮ್ಮದು ಪರಿಸ್ಥಿತಿ ಐತಿ, ಏನ್ ಮಾಡ್ಯಾರ ಏನೈತಿ ಜಲಮ.
ಹಾ ಹಾ ಹಾ
ನಾವು ನಾಯಿ ಬೇಡಾಗಿದ್ದ ಜನ್ಮದ ಬೇಡಪ್ಪ, ಇವತ್ತಿಗೆ ನನಗೇನೋ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಬತ್ತು ಸರ್.
ಹ್ಮ್ ಹ್ಮ್ ಹಾ ಹಾ ಹಾ
ಅಷ್ಟಾಗಿ ಒಂದ್ ನನಗ ಮತ್ತ ಹೊಳೆದ ರಿಟರ್ನ್ ಏನ್ ಮಾಡಿ ಸರ್, ನಾನ ಹೋದ್ನಾರ ಹಿಂದೆ ಯಾರು ನೋಡ್ತಕ್ಕದಿಲ್ಲ.
ಹ್ಮ್
ನಾನು ಹಿರಿ ಮಗ ಆಗಿ ನನ್ನ ತಂದೆ ತಾಯಿನ ನೋಡಬೇಕಲ್ಲ ಅನ್ನೋದು ಮತ್ತೆ ಒಂದು ತಾಸಿನಲ್ಲಿ ರಿಪೀಟ್ ತಗೊಂಡ್ ಸರ್.
ಹ್ಮ್ ಹ್ಮ್ ಹ್ಮ್
ತಗೊಂಡು ಮುಂದೆ ಇಟ್ಟಿದ್ದ ಹೆಜ್ಜೆ ಹಿಂದೆ ಇಟ್ಟಿಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ಮುಂದಾದ್ರೂ ಇಡಂಗಿಲ್ಲ ಸರ್.
ಹ್ಮ್ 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 ಅಲ್ಲ, ಈಗ ತಂದೆ ತಾಯಿಯನ್ನ ಮಾತ್ ಕೊಟ್ಟು ನಾವು ಮುಂದಿಟ್ಟ ಹೆಜ್ಜೆ ಅಂದ್ರೆ ತಂದೆ ತಾಯಿ ಕಡೆಯಿಂದ ಯಾವತ್ತಾದ್ರೂ ನೀನ್ ಗುರುಜಿ ಆಗ್ಬೇಡ, ಒಬ್ಬ ಸಾಮಾನ್ಯ ಮನುಷ್ಯನ್ ತರ ನೀ ದುಡ್ಕೋತಿರು, ನಮ್ ಜೊತೆ ಇರು ಅಂತೇಳಿ ಆ ತರ ಏನಾದ್ರೂ ಮಾತುಗಳು ನಿಮ್ಮ ಕುಟುಂಬದಿಂದ ಬಂದಿರೋದು ವಿಚಾರಗಳೈತೆ ಸರ್?
ನಮ್ಮಲ್ಲಿ ನಾನು ತಪ್ಪದ ಹೆಜ್ಜೆ ತುಳಿಲಿಲ್ರಿ. ನಮ್ಮ ಮೇನ್ ಏನಂದ್ರ ತಮ್ಮ ಇದು ಒಳ್ಳೆ ಕೆಲಸ ಅಲ್ಲ, ಒಂತಿತ ತಪ್ಪು ನೋಡೋಣ. ಇಲ್ಲ ಮಮ್ಮಿ, ನಾ ಇದನ್ನ ಹಿಡಿದ ಮಾರ್ಗ ಐತಿ, ಬ್ಯಾಡಪ್ಪ ಅಂದ್ರೆ ನೀವು ನಾ ನಿಮ್ ಮಾತ್ ಕೇಳಲ್ಲ, ನಾ ಇಟ್ಟನೆ ಹೊರಗೆ ಹೆಜ್ಜೆ, ನಿಮ್ ಮಗ ಅಲ್ಲ, ನಾ ಇವತ್ತಿಗೆ ಹೊರಬೀಳ್ತೀನಿ.
ಹ್ಮ್ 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 ಅಂದ್ರೆ ಏನಾದ್ರೂ ತಪ್ಪ ಹೆಜ್ಜೆ ಇಡಬೇಕಾದ್ರೆ ಎಡು ತರುಡುಗಳು, ಆಮೇಲೆ ಸಾಮಾನ್ಯವಾಗಿ ಬೇರೆ ಬೇರೆ ವಿಚಾರಗಳೆಲ್ಲ ಗೊಂದಲಗಳು ಇರ್ತಾವ. ಬಟ್ ಈ ರೀತಿಯಾದಂತದ್ ನೀವು ಸುಮಾರು ನಾವೆಲ್ಲ ಕೇಳ್ಪಟ್ಟದಂಗ, ನಮ್ಮ ಮಾಧ್ಯಮದವರು ನಿಮ್ಮಲ್ಲಿ ಹೋಗಿ ಎನ್ಕ್ವೈರಿ ಮಾಡಿ ನೋಡ್ದಂಗ ಬಂದವ್ರಿಗೆ ಯಾರಿಗೆ ಅವ್ರಿಗೆ ಸಹಾಯ ಅವ್ರು ಕೇಳಿದಷ್ಟು ಕೊಡದೇ ಇದ್ರು ನೀವು ವಾಪಸ್ ಮರು ಕಳಿಸ್ತಾ ಇರ್ಲಿಲ್ಲ ಅಂತ. ಅಂದ್ರೆ ಅವ್ರು ಕೊಟ್ಟನ ಸಹಾಯ ಎಷ್ಟಾಗುತ್ತೆ ಅಷ್ಟು ಕೊಟ್ಟು ಕಳಿಸ್ತಾ ಇದ್ರಿ ಅಂತ.
ಹೌದ್ ಸರ್.
ಆಮೇಲೆ ನೀವು ಕೂಡ ಆರ್ಥಿಕವಾಗಿ ಸದೃಢ ಇಲ್ಲ ಅಂದ್ರೂ ಕೂಡ ನೀವು ಕಳಿಸ್ತಾ, ಅದು ಹೆಂಗ್ ಸಾಧ್ಯ ಸರ್?
ಸರ್, ಅದು ಒಂದು ನಾ ಸಾಲ ಆಗ್ಲಿ ಏನ ಆಗ್ಲಿ ಹೊರಗಡೆ ತಂದು ಅವ್ರು ಕೊಟ್ಟು ಒಳ ತನ್ನಿಸ್ತೀನಿ ಸರ್. ನನಗೆ 10 ರೂಪಾಯಿ ಕೊಟ್ಟು ನೀಗಿಸಿ ದಾನ ಮಾಡ್ತೀನಿ ಸರ್.
ಹ್ಮ್ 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 ಹ್ಮ್
ಒಂದ ನಾನು ಅಂತಾದ ಮೋಸ ಯಾವುದೂ ಇಲ್ಲ ಸರ್. ಅದಕ್ಕಾಗಿ ಅವ್ರಿಗೆ ಯಾಕೆ ನಾನು ಮನಿ ಬಾಗಲ್ ತಕ ಬಂದಾರ ಅಂತ ತಿಳ್ಕೊಲಿಲ್ಲ, ನನ್ನ ಮಠಕ್ ಬಂದಾರ, ನಾನು ಕೊಡಬೇಕಾಗಿದ್ದ ಪ್ರಸಾದ ಅವ್ರಿಗೆ ಕೊಟ್ಟು ಕಳಿಸ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಅವರು ಒಳ್ಳೆ ಒಳ್ಳೆ ಮಾರ್ಗ ಹಿಡಿತಿದ್ರು ಸರ್. ಅವರು ಒಳ್ಳೆ ವಿಚಾರ ಹೇಳ್ತಿದ್ರಿ.
ಹ್ಮ್ ಹ್ಮ್
ಬ್ಯಾಡವ್ರಿಗೆ ಗುರುಜಿಯವರ ಹಿಂಗ ಆಕತಿ ಹಂಗ ಆಕತಿ. ಇಲ್ಲಿ ಸರ್ ನೀವು ಹೇಳಿದ್ದು ಕಷ್ಟ ಐತ್ರಿ, ಅವ್ರಿಗೂ ಸೋಲ್ತಿದ್ದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆ ಮಾರ್ಗ ಹಿಡ್ಕೊಂಡ್ ನಡೆದಿನಿ ಸರ್. ಇನ್ನುವರೆಗೆ ನಾ ಅದ ಮಾರ್ಗ ಹಿಡ್ಯಾವ್ರ ಸರ್.
ಹ್ಮ್ ಹ್ಮ್ ಹ್ಮ್
ನಾ ಇವತ್ತ ತಳಗ್ ಬೀಳುವ ತಕ್ಕ ಆ ಮಾರ್ಗ ಬಿಡಲ್ಲ ಸರ್, ಯಾರು ಹೇಳ್ರಿ ಕೇಳಲ್ಲ.
ಅಲ್ಲ, ಈಗ ನೀವೊಬ್ಬರ ಮಠದ ಗುರೂಜಿಯರಾಗಿ ಈಗ ಎಲ್ಲ ಮಾಡ್ತಾ ಇದ್ದೀರಿ. ನಿಮ್ಮ ಮಠಕ್ಕೆಲ್ಲಾ ಭಕ್ತರು ಬಂದಾಗ ಸುಮಾರು ಈಗ ಭಕ್ತ ಸಾಗರ ಹರಿದು ಬರತೈತಿ ನೀವ್ ಅಂತ ಹೇಳ್ತೀರಿ. ಭಕ್ತ ಸಾಗರ ಹರಿದು ಬರುವ ಸಮಯದಾಗ ನಿಮಗ ಈ ಭಕ್ತರನ್ನ ನಾಳಿನ ದಿನ ನನ್ನ ಕಡೆ ನಿಭಾಯಿಸಕ್ ಆಗುತ್ತೋ ಇಲ್ಲೋ, ದೊಡ್ಡ ಮಟ್ಟದಾಗ ಬೆಳೆದಾಗ ನನಗಿನ್ನೂ ಯಾವ ತರ ಮುಂದುವರ್ಸ್ಬೇಕು ಅನ್ನೋದು ಏನಾದ್ರೂ ನಿಮ್ಗೆ ಸೂಚನೆಗಳು ಕಂಡಿದಾವ ಅಂತೇಳಿ?
ಹಂಗೆ ನಾ ಏನು ಕಂಡಿಲ್ಲ ಸರ್. ಮುಂದೆ ಕಂಡು ನಾ ಅದನ್ನ ನಿಗಿಸ್ತಾನು ನನ್ನ ಹೆಮ್ಮೆ ಐತಿ ಸರ್.
ಹ್ಮ್ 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 ಹ್ಮ್
ಭಕ್ತರ ನನ್ನ ಕೈ ಯಾವಾಗೂ ಬಿಡಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ಮೂರ ಜನ, ನಮ್ಮ ಬಂಧು ಬಳಗ, ಯಾರ್ಯಾರು ನನಗನಾದ್ರೂ ತೊಂದರೆ ಕೊಟ್ಟಿಲ್ಲ ಸರ್. ಒಳ್ಳೆ ಮಾರ್ಗನ ಹೇಳ್ಯಾರ, ಒಳ್ಳೆ ಮಾರ್ಗದಲ್ಲೇನು ನಡೆದನ್ ಸರ್. ಮುಂದು ನನಗೆ ಸಾಧ್ಯ ಅದತ್ ನಾ ಮಾಡ್ಬೇಕು ಅನ್ನೋದು ನನ್ನಂತ ಹೆಮ್ಮೆ ಐತಿ ಸರ್.
ಹಾ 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 ಅಲ್ಲ, ಖಂಡಿತವಾಗ್ಲೂ ಸರ್. ಈಗೆಲ್ಲ ನಿಮ್ಮ ಬ್ರದರ್ದಾಗ್ಲಿ, ಆಮೇಲೆ ನಿಮ್ಮ ತಂದೆ ತಾಯಿಗಳದಾಗ್ಲಿ, ಆಮೇಲೆ ನಿಮ್ಮ ಮಠದ ಬಗ್ಗೆ ನೀವು ಹೇಳ್ತಾ ಬರ್ತಾ ಇದ್ದೀರಿ ಸರ್. ನಿಮ್ಗ ಸುಮಾರು ಹಲವಾರು ನೀವು ಸಮಾಜ ಸೇವೆ ಮಾಡ್ತಾ ಮಾಡ್ತಾ ಬರ್ಬೇಕಾದಾಗ, ಸೊ ಸಮಾಜ ಸೇವೆ ಏನಾದ್ರು ರಾಜಕೀಯಕ್ಕೆ ಬರ್ತಾ ಇದ್ದಾರಾ, ಅಥವಾ ಮನಸ್ಫೂರ್ತಿಯಾಗಿ ಸಮಾಜ ಸೇವೆ ಮಾಡ್ತಾ ಇದ್ದಾರಾ, ಅಥವಾ ಮಠವನ್ನ ಬೆಳೆಸೋದಕ್ಕೋಸ್ಕರ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದಾರಾ ಅನ್ನೋದು ಜನಗಳಿಗೊಂದು ಕುತೂಹಲ ಇದ್ದೇ ಇರ್ತದೆ ಸಾಮಾನ್ಯವಾಗಿ. ಯಾಕಂದ್ರೆ ನೀವು ಬೇರೆ ರೀತಿಯಾದಂತ ಎಲ್ಲಿ ಪ್ರಚಾರಗಳನ್ನ ಪಡೆದಿಲ್ಲ. ಆಮೇಲೆ ಒಂದು ಎಲೆ ಮೇರೆ ಕಾಯಿ ಆಗಿರುವಂತ ಒಬ್ಬರು ಗುರುಜಿ ನೀವು. ಎಲ್ಲೋ ಒಂದು ಕಡೆ ಅಲ್ಲಿ ಇಲ್ಲಿ ಫಂಕ್ಷನ್ಗಳಲ್ಲಿ ಗುರುತಿಸ್ಕೊಳ್ಳೋದ್ ಬಿಟ್ರೆ ಬೇರೆ ಯಾವ್ದ್ರಲ್ಲಿ ಗುರುತು, ಆದ್ರೆ ಸಮಾಜ ಸೇವೆ ಅತಿ ಹೆಚ್ಚಾಗಿ ಕಂಡು ಬಂದಂತೆ. ನೀವು ಯಾಕೆ ಗುರುತಿಸ್ಕೊಳ್ಳುವಂತ ವ್ಯವಸ್ಥೆ ಆಗಿಲ್ಲ ಅಂತ?
ಸರ್, ರಾಜಕೀಯ ಅಂತರೂ ಸೇರಲ್ಲ. ನಾನು ಮುಡಪಾಗಿ ಇಟ್ಟಿದ್ರಿ, ಜನರಿಗಾಗಿ ಇಟ್ಟೇನಿ ಸರ್. ನನ್ನ ಮಠ, ನನ್ನ ಮಂದಿರ, ನನ್ನ ಜನ, ನನ್ನ ತಂದೆ ತಾಯಿ, ಬಂಧು ಬಳಗ, ಎಲ್ಲಾರು ತಂದೆ ತಾಯಿ ಅವ್ರು ನನ್ನಾರು ಇಟ್ಟು ಮಾಡ್ಕೊಂಡು ನಡೆದೇನ್ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವು ಜನ, ನಾನು ಒಂದು ಕೂಲಿ ಕಾರ್ ಇದ್ದಾಗ ನನಗೊಂದು ಪೆನ್ನ ಒಂದು ಪಾರ್ಟಿ ಸಿಕ್ಕಿಲ್ ಸರ್.
ಹ್ಮ್ ಹ್ಮ್ ಹ್ಮ್
ಸಿಗಲ್ದಾಗ ನಾವು ಎಷ್ಟೋ ಅನುಭವಿಸಿ ನಾನು ಸಾಲಿ ಕಲೀಲಿಲ್ಲ ಸರ್ ಮುಂದ.
ಹ್ಮ್ ಹ್ಮ್
ನನ್ನಂಗ ಶಿಕ್ಷಣ ಈಗಿನವರು ಸಾಲಿ ಕಲ್ತ್ರೆ ನೌಕರಿ ಹಿಡಿದ್ರೆ ಒಂದು ಕಾರ್ಯಕಂಟಕ ಅವ್ರು ಸರ್ ನಮ್ಮ.
ಹ್ಮ್ ಹ್ಮ್
ಇರ್ಲಿಲ್ಲ ಅಂದ್ರೆ ಸಾಲಿ ಕಲ್ತಾನ ಕಲೀಲಿಲ್ಲ, ನಮ್ಗೆ ಅವ್ನ್ಗೇನ್ ಕೊಡಂಗಿಲ್ಲಪ್ಪ ಹೆಣ್ಣ, ಅವ್ನ್ಗೇನ್ ಮಾಡುದ, ಹಿಂಗ ಬರ್ತದ ಸರ್.
ಹ್ಮ್ ಹ್ಮ್
ಅದಕ್ಕ ನನಗೇನಾಗಿತ್ರಿ ಸರ್, ಎಷ್ಟೋ ಕಲೀರಿ, ಕೊಟ್ಕ ಸುದ್ದ ಧರ್ಮ ಐತಿ ಸರ್.
ಹ್ಮ್ ಹ್ಮ್ ಅಂದ್ರೆ ಶಿಕ್ಷಣಕ್ಕೆ ಹೆಚ್ಚು ನೀವು ಪ್ರಾತಿನಿಧ್ಯತೆ ನೀಡ್ತಾ ಬಂದಿದ್ರಿ ಹಂಗಿದ್ರೆ.
ಹ್ಞೂ ಸರ್.
ಅಂದ್ರೆ ನೀವು ಮುಂದೇನು ಬರ್ಬೇಕಾದ್ರೆ ಏನಾದ್ರು ಹಿಂಗ ಶಿಕ್ಷಣ ಸಂಸ್ಥೆಗಳನ್ನ ನಿರ್ಮಾಣ ಮಾಡ್ಬೇಕು ಅಥವಾ ವಿದ್ಯಾಭ್ಯಾಸವನ್ನ ಮಕ್ಕಳಿಗೆ ಫ್ರೀಯಾಗಿ ಕೊಡ್ಬೇಕು, ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋದು ಏನಾದ್ರು ನಿಮ್ಮ ಉದ್ದೇಶಗಳೈತೇನಂತ ಹೇಳಿ.
ನನ್ನ ಕನಸುಗಳು ಬಹಳ ಬಹಳ ಯೋಜನೆ ಇದಾವ್ರಿ ಸರ್. ಅದ ಮುಂದ ನನ್ನ ದೇವರ ಆರಾಧಿಸೋ ದೇವ್ರುಗಳೆಲ್ಲ ಕೊಟ್ರೆ ಮಾಡ್ಬೇಕು ಅನ್ನೋದು ಹೆಮ್ಮೆ ಐತಿ ಸರ್.
ಹ್ಮ್ ಹ್ಮ್
ಜನರ ಬೆಂಬಲ, ನಿಮ್ಮಂತವ್ರ ಬೆಂಬಲ ಇದ್ರೆ ಹೋರಾಡೇ ಹೋರಾಡ್ತಾನ ಸರ್.
ಹ್ಮ್ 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 ಹ್ಮ್
ಮತ್ತ ನಮಗ ಖಾಕಿ ಡ್ರೆಸ್ ಕಾನೂನ್ದವ್ರು ಸರ್, ವಕೀಲ್ ಸರ್, ಡಾಕ್ಟರ್ಗಳು, ಪತ್ರಕರ್ತಗಳು, ಎಲ್ಲಾರು ಬೆಂಬಲ ಐತಿ ಸರ್.
ಹ್ಮ್ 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 ಹ್ಮ್.
ಹ್ಮ್.
ಅವರೆಲ್ಲ ಆಶೀರ್ವಾದದಿಂದ ನಮ್ಮೊಂದು ಹೋರಾಡಬೇಕನ್ನೋದು ಐತ್ರಿ ಸರ್. ಯಾರ ಬಂದ್ರು ಎದುರಿಸ್ತೇನೆ ಸರ್.
ಹ್ಮ್ ಹ್ಮ್ ಅಂದ್ರೆ ಈಗೆಲ್ಲ ನೀವು ಈಗ ಹೇಳ್ದಂಗ ಸರ್, ನೀವು ಅವಾಗ್ಲೇ ಕೆಲವೊಂದು ವಿಚಾರಗಳನ್ನ ನಾನು ಸೂಕ್ಷ್ಮವಾಗಿ ನಾನು ನಿಮ್ಮಿಂದ ನಾನು ಕೇಳ್ತಾ ಬರ್ತಾ ಇದ್ದೀನಿ. ಯಾಕಂದ್ರ ನಿಮ್ಮ ಸಾಧನೆಯನ್ನ ನಾವು ಜನರಿಗೆ ತೋರಿಸ್ತಾ ಇರೋದಂತ ಸರ್. ಈಗ ಈಗ ಕೆಲವೊಬ್ಬರು ಅಧಿಕಾರಿಗಳನ್ನು ನಿಮ್ಮ ಹತ್ರ ಬಂದು ಸಹಾಯ ಸಹಕಾರ ಕೇಳಿದಾರ ಅನ್ನೋದು ನನ್ನ ಮಾತುಗಳು ಕೇಳ್ಪಟ್ಟಿದ್ದೀನಿ. ಹೌದು ಸರ್ ಅದ?
ಕೇಳಿದಾರೆ ಸರ್. ಅವ್ರಿಗೂ ಏನಿಲ್ಲ ಅಂದಿಲ್ಲ ಸರ್.
ಹ್ಮ್ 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 ಹ್ಮ್
ಹಾ, ನೀನು ಬಾಳ ತಗೋಲಿ, ತ್ವಾಡೆ ತಗೋ, ಕೆಲಸ ಚಲೋ ಮಾಡ್ರಿ.
ಹ್ಮ್ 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 ಹ್ಮ್
ಇನ್ನು ಒಳಗಿನ ತಾಪತ್ರ ఏంದವೋ ನನಗ್ ಬೇಡ.
ಹೌದು ಹಾ.
ತಗೋ, ಕೆಲಸ ಚಲೋ ಮಾಡ.
ಅಲ್ಲ, ನೀವು ಇಲ್ಲಿ ಬಂದರೆ ನಿಮ್ಮ ಬಾಲ್ಯದ ಜೀವನ, ಈ ಒಂದು ಕೆಟ್ಟ ಘಟನೆಗಳು, ಆಮೇಲೆ ಒಂದು ಒಳ್ಳೆ ಘಟನೆಗಳು, ಆ ತರದ ಏನಾದ್ರು ಸಂಗತಿಗಳು ಹಂಚ್ಕೊಳ್ಳುವಂತ ವ್ಯವಸ್ಥೆ ಪ್ರಯತ್ನ ಪಡ್ತೀರ ಸರ್ ನೀವು?
ಹೌದು ಸರ್. ನನ್ನ ಮನಸ್ಸಿನಲ್ಲಿ ನಮ್ಮ ಹೆಣ್ಮಕ್ಳದಾರ ಸರ್. ಅವರು ಒಂದೊಂದು ತ್ರಾಸ್ ಮಾಡಕತ್ತಾರ ಸರ್. ಅವರು ತ್ರಾಸ್ ಮಾಡಕ್ತಾನ, ಯಾಕೆ ತ್ರಾಸ್ ಮಾಡ್ತಾರಿಪ್ಪ ನಾ ಕೇಳಿದಕ್ಕ ಏನಂದ್ರ, ಇಲ್ಲ ನೀನು ಹಿಂಗ ತಿರ್ಗಾಡಿದ್ರ ನನ್ನ ಬಾಳೆ ಏನ, ನಂದು ಹೆಂಗಿರ್ಲಿ, ನೀನೇ ನನಗೆಲ್ಲ ಸರ್ವಸ್ತನ ಅನ್ನಕತ್. ನಾನು ಜನದ ಒಳಗ್ ಬಂದನಿ, ನಿನ್ಗೆ ಏನು ಮಾಡ್ಲಿಪ್ಪ ಅನ್ನುವಂತ ಪರಿಸ್ಥಿತಿ ಒಳಗ ಅದನ್ನ ಬ್ಯಾಡಪ್ಪ ಅನ್ನೋ ಮಟ್ಟಕ್ಕೆ ಬಂದ್ ಸರ್.
ಹ್ಮ್ ಹ್ಮ್
ಅಟ್ಟು ಆಗಿ ನನ್ನ ತಂದೆ ತಾಯಿ ಏನಂದ್ರ ಸರ್, ಬೇಡಪ್ಪ, ಮಗಳನ್ನ ನಾವು ಮಗಳ ಗತಿ ಇಟ್ಕೊಂಡಿದ್ಯೋ, ಅದನ್ನ ಜಕ್ಕೊಂಡ್ರ ನೀನು ನಡಿ, ನೀ ಮಠ ಮಾಡು, ಮಂದಿರ ಮಾಡು, ಏನ್ ಬೇಕಾದ್ ಮಾಡ, ಬಿಡಬೇಡ ಕೈ, ಜಕ್ಕೊಂಡ್ ಹೋಗೋಣ, ಮತ್ತ ಹೊಳ್ಳಿ ಜಕ್ಕೊಂಡ್ ನಡ್ರನ್ ಸರ್.
ಹ್ಮ್ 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 Okay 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 ಖಂಡಿತವಾಗ್ಲು ಸರ್. ಈಗ ನೀವು ಇಷ್ಟೆಲ್ಲ ಒಂದೆಲ್ಲಾನು ತ್ಯಾಗ ಮಾಡಿ ತ್ಯಾಗ ಮಾಡಿ ಬರ್ತಿದ್ರಬೇಕಾದ್ರ, ಸೊ ಇದ್ರ ಮಧ್ಯೆ ಏನಾದ್ರೂ ನಾನು ಮದ್ವೆ ಆಗದಿದ್ರೆ ನಾನು ಇನ್ನೂ ಏನಾದ್ರೂ ದೊಡ್ಡ ಮಟ್ಟದಲ್ಲಿ ಹೋಗ್ಬೋದಾಗಿತ್ತಲ್ಲ, ಅಥವಾ ಇನ್ನೂ ಏನಾದ್ರೂ ನಾನು ಸಾಧನೆ ಮಾಡ್ಬೋದಾಗಿತ್ತಲ್ಲ ಅನ್ನೋದು ಏನಾದ್ರೂ ನಿಮ್ಗಿತ್ತ ಸರ್ ಅದ?
ಏನಿಲ್ಲ ಸರ್. ಅವಾಗ ನಾ ಇದನ್ನ ಸಾಧನೆ ಮಾಡತ್ ಬಿಡ್ತ ಅನ್ನೋದ ನನಗ್ ಕಲ್ಪನೆ ಬಂದಿದ್ದಿಲ್ಲ ಸರ್. ಏನ್ ನಮ್ ತಮ್ಮಂದಿನ ನೋನ್ ಸರ್, ಕಲ್ಲಿಗೆ ನಾನು ಹುಚ್ಚು ಬುದ್ಧಿ.
ಹ್ಮ್ ಹ್ಮ್ ಹ್ಮ್
ನಾನು ಸಣ್ಣಾಗ ವಯಸ್ಸು ಇರ್ತ ಅನ್ನೋದು ಮದುವೆ ಆಗಿತ್ರಿ ಸರ್.
ಹಾ ಹಾ ಹಾ
ನಮ್ ಮ್ಯಾಲ ಒಂದ ಏಕ್ ನಂಬರ್ ಸರ್.
ಹಾ ಹಾ ಹಾ
ನಮ್ಮ ಮನಿ ಲಕ್ಷ್ಮಿ ಸರ್ ಆಕಿ.
ಹ್ಮ್ ಹ್ಮ್
ಒಳ್ಳೆ ಮಾರ್ಗ, ಒಳ್ಳೆ ವಿಚಾರ, ಒಳ್ಳೆ ಭಾವನ.
ಓಕೆ ಹ್ಮ್
ನಾ ಏನ ಕೇಳಿದ್ರ ಹೊರಗಡೆ ಹೋಗುವ ತನ್ಯಾಗ ಒಂದು ವಾಟೆ ಇರ್ಲಿ ನೀರ್ ಕೊಟ್ ಕುಡದಿಂದ ಹೋದ್ನಿ ಅಂದ್ರೆ ಯಾವುದೇ ಕೆಲಸಗಳು ಏನ್ ಬೇಕಾದ್ ಬಂದ್ರು ವಾರ.
ಹಾ ಹಾ ಹಾ
ನನ್ನ ಆ ಅತಿ ನನ್ನ ಹೆಂಡತಿನ ಬೆನ್ನ ಇದ್ದಾಳೆ ಸರ್.
ಅಂದ್ರೆ ನಿಮ್ಮ ಈ ಎಲ್ಲಾ ಸಾಧನೆಗಳಿಗೂನು ನಿಮ್ಮ ಹೆಂಡತಿನ ಇದಾರ ಅಂತೀರ ಸರ್.
ಹ್ಞೂ ಸರ್.
ಓಕೆ ಓಕೆ ಅಂದ್ರೆ ನೋಡ್ರಿ ವೀಕ್ಷಕರೇ, ಪ್ರತಿಯೊಬ್ಬರ ಸಾಧಕರ ಹಿಂದೆ ಒಬ್ಬರ ಹೆಣ್ಣು ಮಗು ಇರ್ತಾಳ ಅನ್ನೋದಕ್ಕ ಒಂದು ಕಾರಣ ಒಬ್ರು ಜೀವಂತ ಸಾಕ್ಷಿ ನಮ್ಮ ಶಂಕರ್ ಗುರೂಜಿ ಅವರು. ಅವ್ರ ಹೆಣ್ಮಕ್ಳ ಅಂದ್ರೆ ಅವರ ಮಡದಿ, ಒಂಥರ ಧರ್ಮ ಪತ್ನಿ, ಅವರ ಅರ್ಧಾಂಗಿನಿ ಅವರು. ಅವರ ಬೆನ್ನ ಹಿಂದೆ ಇದ್ದಿದ್ದಕ್ಕ ಇಷ್ಟೆಲ್ಲ ಅವರ ಸಾಧನೆ, ಸಮಾಜ ಸೇವೆಯನ್ನ ಮಾಡಿ ಇವತ್ತ ಜನರ ಮುಂದೆ ಅವ್ರು ಇವತ್ತು ಎಲೆ ಮೇರೆ ಕಾಯಿ ಅಂತ ಬದುಕ್ತಾ ಇರೋರು.